ನಮಸ್ಕಾರ ಸ್ನೇಹಿತರೆ, ಎಲ್ರಿಗೂ ಪ್ರೀತಿಯ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಸೂಪರ್ ಹಾರರ್ ಥ್ರಿಲ್ಲರ್ ಸ್ಟೋರಿನ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ನಿಮಗೆ ಮನೋರಂಜನೆ ನೀಡೋಕ್ಕಂತ ಇದೊಂದು ಸಣ್ಣ ಪ್ರಯತ್ನ ಮಾಡಿದ್ದೀನಿ. ಏನಾದರೂ ತಪ್ಪಾಗಿದ್ದರೆ ನೀವು ಮುಲಾಜಿಲ್ಲದೆ ಹೇಳಿ, ನಾನು ಯಾವುದೇ ಬೇಜಾರಿಲ್ಲದೆ ಸರಿ ಮಾಡ್ಕೋತೀನಿ ಅಂತ ಹೇಳ್ತಾ ವಿಡಿಯೋ ಶುರು ಮಾಡೋಣ.
ಸ್ನೇಹಿತರೆ, ನಡುರಾತ್ರಿ ಯಾವತ್ತು ಇವತ್ತು ಬೆಳಗ್ಗೆ ಓನರ್ ಯಾರ ಮುಖ ನೋಡಿದ್ರು ಅವರಿಗೆ ಶುಕ್ರದಶೆ, ನನಗೆ ಮಾತ್ರ ಗ್ರಹಚಾರ ಕೆಟ್ಟಿದೆ. ಬೆಳಗ್ಗೆ 8 ಗಂಟೆಗೆ ಹಿಡಿದ ಸ್ಟೇರಿಂಗ್ ರೆಸ್ಟ್ ಕೊಟ್ಟಿದ್ದು ಊಟ ತಿಂಡಿಗೆ ಮಾತ್ರ ಅಂತ ಕ್ಲೀನರ್ಗೆ ಹೇಳ್ತಾ ಪೂರ್ಣ ಲಾರಿಯಿಂದ ಜಿಗಿದು ಕೆಳಗಿಳಿದ. ರಾತ್ರಿ 8 ಗಂಟೆ ಆಗಿತ್ತು. ಹೊಸ ಊರು, ಗುರುತು ಪರಿಚಯ ಇರೋರು ಯಾರೂ ಇಲ್ಲ. ಕೈಯಲ್ಲಿ ಜಾಸ್ತಿ ಹಣ ಬೇರೆ ಇರಲಿಲ್ಲ ಅವನ ಹತ್ರ. ದೊಡ್ಡ ದೊಡ್ಡ ಹೋಟೆಲ್ಗಳನ್ನು ನೋಡಿದ್ರೆ ಜೇಬಲ್ಲಿರೋ ಕಾಸು ಸಾಕಾಗಲ್ಲ ಅಂದ್ಕೊಂಡ. ನಮ್ಮ ರೇಂಜಿಗೆ ಮಿಲಿಟ್ರಿ ಹೋಟೆಲ್ ಸಾಕು ಅಂತ ಇಬ್ಬರು ಒಳಗೆ ಹೋದ್ರು. ಪೂರ್ಣಗೆ ಮತ್ತೆ ರತ್ನಾಗೆ ಒಂದೊಂದು ಪ್ಲೇಟ್ ಬಿರಿಯಾನಿ ಕಾಯ್ತಾ ಇತ್ತು. ರತ್ನ ಗುನುಗ್ತಾ ಇದ್ದ, ಅಣ್ಣ ಮೊದಲನೇ ಏಟಿನಿಂದಾಗಿ ಬ್ಯಾಕ್ ಫುಲ್ ಟೈಟು, ಕಕ್ಕಸ್ ಮಾಡೋಕ್ಕೂ ಬೈಲಲ್ಲಿ 3 ತಾಸು ಕೂರಬೇಕು, ಇನ್ನು ಚಿಕನ್ ತಿಂದರೆ ಅಷ್ಟೇ ನನ್ನ ಕತೆ ಅಂತ ರಾಗ ಎಳೀತಾ ಇದ್ದ. ಅದಕ್ಕೆ ಪೂರ್ಣ, ಏ ನಾಯಿ, ಅನ್ನ ತಿನ್ನುವಾಗ ಕಕ್ಕಸ್ ಬಗ್ಗೆ ಮಾತಾಡಿಲ್ಲ ಅಂದರೆ ನಿನಗೆ ತಿಂದಿದ್ದನ್ನ ಕರಗಲ್ವಾ ಅಂತ ಜೋರು ಮಾಡ್ತಾ ಊಟ ಮುಗಿಸಿ ಮತ್ತೆ ಡ್ರೈವಿಂಗ್ ಸ್ಟಾರ್ಟ್ ಮಾಡಿದ್ರು. ರಾತ್ರಿ 12 ಗಂಟೆ ಆಗಿತ್ತು. ಇನ್ನು ನಾನು ಡ್ರೈವಿಂಗ್ಗೆ ಸಹಕಾರ ಕೊಡಲ್ಲ ಅಂತ ನಿದ್ರಾದೇವಿ ಹಠ ಮಾಡ್ತಾ ಕಣ್ಣುಗಳನ್ನು ಮುಚ್ತಾ ಇದ್ಲು. ತಣ್ಣನೆ ಗಾಳಿ ಮುಖಕ್ಕೆ ಬಡಿತಾ ಇದ್ದಿದ್ರಿಂದ ರತ್ನ ಆಗಾಗ ನಿದ್ರೆಗೆ ಜಾರ್ತಾ ಇದ್ದ. ಪೂರ್ಣ ಇನ್ನು ನನ್ನ ಕೈಲಿ ಆಗಲ್ಲ, ಇಲ್ಲೇ ಗಾಡಿ ನಿಲ್ಲಿಸಿ ಮಲ್ಗೋಣ ಅಂತ ಹೇಳಿದ್ದೆ ತಡ, ರತ್ನ ಅವನ ಹತ್ರ ಇದ್ದ ಟವಲ್ ಮುಖಕ್ಕೆ ಹಾಕಿ ಗುಬ್ಬಚ್ಚಿಯಂತೆ ಮುದುರಿ ಮಲ್ಕೊಂಡ. ನಂತರ ಪೂರ್ಣ ನಿದ್ರೆಗೆ ಜಾರ್ದ. ಸ್ವಲ್ಪ ಹೊತ್ತಿನ ನಂತರ ಪೂರ್ಣಗೆ ಯಾಕೋ ಹೊಟ್ಟೆ ಗುರ್ಗುರ್ ಅನ್ನೋಕೆ ಶುರುವಾಯಿತು. ಪೂರ್ಣ ರತ್ನನ ಎದ್ದೇಳಿಸಿ, ಯಾಕೋ ಮಿಲಿಟ್ರಿ ಹೋಟೆಲ್ ಸರಿಯಾಗಲಿಲ್ಲ, ಹೊಟ್ಟೆ ನೋವು, ಹೊಟ್ಟೆಯಲ್ಲಿರೋದನ್ನ ಅನ್ಲೋಡ್ ಮಾಡಿ ಬರ್ತೀನಿ ಅಂತ ಅಲ್ಲೇ ಇದ್ದ ವಾಟರ್ ಬಾಟ್ಲ್ ಕೈಲಿ ಹಿಡ್ಕೊಂಡು ಲಾರಿಯಿಂದ ಕೆಳಗಿಳಿದ. ಎಚ್ಚರಗೊಂಡ ರತ್ನ ಸುತ್ತಲೂ ನೋಡ್ದ. ನಡುರಾತ್ರಿ, ಘೋರ ಕತ್ತಲು, ಚಿಕ್ಕ ಚಿಕ್ಕ ಮರ ಗಿಡಗಳೆಲ್ಲ ರಾಕ್ಷಸ ರೂಪದಲ್ಲಿ ಕಾಣ್ತಾ ಇದ್ವು. ನನಗೆ ಯಾಕೋ ಹೆದರಿಕೆ ಆಗ್ತಾ ಇದೆ, ನಾನು ಬರ್ತೀನಿ ಅಂತ ರತ್ನ ಪೂರ್ಣನ ಜೊತೆ ಬಂದ. ಪೂರ್ಣ ಹೋದ ಕೆಲಸ ಮುಗಿಸಿ ವಾಪಸ್ ಬರುವಾಗ ಒಂದು ಸುಂದರವಾದ ಜಾಗ ನೋಡ್ತಾನೆ. ಯಾವುದೋ ಪಾರ್ಕ್ ಇರಬೇಕು, ಅಲ್ಲಲ್ಲಿ ಜನರು ಕೂರೋಕೆ ಬೆಂಚ್ಗಳು ಹಾಕಿದ್ದಾರೆ ಅನ್ಕೊಂಡ. ಮತ್ತೆ ಲಾರಿ ಹತ್ರ ಹೋಗೋಕೆ ಮನಸ್ಸಾಗ್ಲಿಲ್ಲ. ಯಾಕಂದ್ರೆ ಹೇಗೋ ಲಾರಿಗೆ ಬೀಗ ಹಾಕಿ ಬಂದಿದ್ದೀವಿ, ಕೈಕಾಲು ಬಿಟ್ಟು ಆರಾಮಾಗಿ ಮಲಗಬಹುದು ಅಂತ. ಪೂರ್ಣ ಅಲ್ಲಿದ್ದ ಒಂದು ಬೆಂಚ್ ಕಲ್ ಮೇಲೆ ಮಲಗಿದ್ರೆ ರತ್ನ ಕೂಡ ಪಕ್ಕದ ಬೆಂಚ್ ಮೇಲೆ ಮಲಗಿದ್ದ. ಸ್ವಲ್ಪ ಹೊತ್ತಿನ ನಂತರ ಸುಖವಾದ ನಿದ್ರೆಯಿಂದ ಯಾರೋ ಪೂರ್ಣನ ತಿವಿದು ಎದ್ದೇಳಿಸಿದಾಗಾಯ್ತು. ಎಚ್ಚರ ಆದಾಗ ಯಾರೋ ಒಬ್ಬ ಮಹಿಳೆ ಬಿಳಿ ಸೀರೆ ಉಟ್ಟು ಕೂದಲು ಕಟ್ಟದೆ ಹಾಗೆ ಪೂರ್ಣನ ಮುಂದೆ ನಿಂತಿದ್ಲು. ಎದೆ ಗಟ್ಟಿಯಿದ್ದ ಕಾರಣನೋ ಏನೋ ಆ ವಿಕಾರ ರೂಪ ನೋಡಿ ಪೂರ್ಣ ಸಾಯದೆ ಬದುಕಿದ್ದ.
ನೋಡ್ತಾ ನಿಂತಿದ್ದ ಮಹಿಳೆ ಒಮ್ಮೆಲೆ ಕೆಂಪು ಕಣ್ಣು ಮಾಡಿ ರೋಷದಿಂದ ನಾನು ನಿನ್ನ ಬಿಡಲ್ಲ ಕಣೋ ಅಂತ ಜೋರಾಗಿ ಅಳೋಕೆ ಶುರು ಮಾಡಿದ್ಲು. ಸುತ್ತಲೂ ನೋಡ್ತಾನೆ ರತ್ನನ ಸುಳಿವೇ ಇಲ್ಲ. ಜೋರಾಗಿ ಕಿರುಚೋಣ ಅಂದ್ಕೊಂಡ್ರೆ ಧ್ವನಿ ಕೂಡ ಬರ್ತಾ ಇಲ್ಲ. ಏನ್ ಮಾಡ್ಲಿ ಅಂತ ಯೋಚಿಸ್ತಾ ಇರುವಾಗ ಎರಡು ಸುತ್ತು ಸುತ್ತಿ ಮತ್ತದೇ ಬೆಂಚ್ ಕಲ್ ಮೇಲೆ ಬಿದ್ದ ಪೂರ್ಣ. ಕಲ್ಲಿನ ಮೇಲೆ ಬಿದ್ದಿದ್ರಿಂದ ಅವನ ಮೈಯಲ್ಲಿರೋ ಅಷ್ಟು ಮೂಳೆ ಮುರಿದ ಹಾಗೆ ಆಗುತ್ತೆ. ಸುಧಾರಿಸಿಕೊಳ್ಳುವಷ್ಟರಲ್ಲಿ ಮತ್ತೆ ಜೋರಾದ ಗಾಳಿ ಬೀಸಿ ಕಣ್ಣಿನೊಳಗೆ ಧೂಳು ಹೋದಾಗಾಯ್ತು. ಕಣ್ಣುರಿ ಕಡಿಮೆಯಾದಾಗ ನೋಡಿದ್ರೆ ಸಮಾಧಿ ಒಳಗಿದ್ದ ಎಲ್ಲ ಹೆಣಗಳು ಮೇಲೆ ಬಂದು ಗಾಳಿಪಟದಂತೆ ಹಾರಾಡ್ತಾ ಇದ್ವು. ಅಯ್ಯೋ ದೇವ್ರೆ, ನಾನು ಬಂದಿದ್ದು ಸ್ಮಶಾನಕ್ಕೆ, ಮಲಗಿದ್ದು ಸಮಾಧಿ ಮೇಲೆ ಎಂದು ಗೊತ್ತಾದಾಗ ಪೂರ್ಣನ ಎದೆ ನಡುಗೋಕೆ ಶುರುವಾಯಿತು. ಪ್ರೇತಾತ್ಮಗಳೆಲ್ಲ ಅವರದ್ದೇ ಲೋಕದಲ್ಲಿ ಕುಣಿಯುವ ಹಾಗೆ ಕಾಣಿಸಿದ್ರು ಕೂಡ ಎಲ್ಲರೂ ಅವರವರ ನೋವುಗಳನ್ನ, ತಮ್ಮ ಸಾವಿನ ಕಾರಣವನ್ನ ಹೇಳಿಕೊಳ್ಳುತ್ತಾ ಒಂದು ಪ್ರೇತಾತ್ಮ ಮತ್ತೊಂದು ಪ್ರೇತಾತ್ಮಕ್ಕೆ ಸಮಾಧಾನ ಪಡಿಸುವಂತಿತ್ತು. ಕಪಾಳಕ್ಕೆಲ್ಲಿಂದಲೋ ಒಂದು ಏಟು ಬಿತ್ತು ಅಂತ ತಿರುಗಿ ನೋಡಿದ್ರೆ ಉದ್ದವಾದ ಕೈಯೊಂದು, ಅದರ ತುಂಬ ಉಗುರೇ ತುಂಬಿತ್ತು. ಕೈಯಲ್ಲೆಲ್ಲ ರಕ್ತ, ಮೂಳೆ ಮಾತ್ರ ಕಾಣಿಸ್ತಾ ಇತ್ತು. ನೋಡ್ ನೋಡ್ತಾ ಇದ್ದಾಗೆ ಆ ಕೈ ಪೂರ್ಣನ ಕುತ್ತಿಗೆ ಹಿಚ್ಕೋಕೆ ಶುರು ಮಾಡ್ತು. ಅದರಿಂದ ತಪ್ಪಿಸ್ಕೊಳ್ಳೋಕೆ ಪ್ರಯತ್ನ ಪಡ್ತಾ ಇದ್ದ ಪೂರ್ಣ, ಆದರೆ ಸಾಧ್ಯ ಆಗ್ತಾ ಇರಲ್ಲ. ಪೂರ್ಣ, ಅಯ್ಯೋ ದೇವ್ರೆ, ನಾನು ಯಾವ ಸುಳಿಯಲ್ಲಿ ಸಿಲುಕಿದ್ದೀನಿ. ಹಣದ ಆಸೆಗಾಗಿ ನಾನು ಯಾರಿಗೂ ಮೋಸ ಮಾಡಿಲ್ಲ. ಹೆಂಡತಿ ಮಕ್ಕಳ ಹೊಟ್ಟೆ ಬಟ್ಟೆ ತುಂಬಿಸೋಕೆ ಹಗಲು ರಾತ್ರಿ ಅನ್ನದೇ ದುಡಿತಾ ಇದ್ದೀನಿ. ಅಪರಾತ್ರಿಯಲ್ಲಿ ಅನಾಥ ಶವದಂತೆ ಪ್ರೇತಾತ್ಮಗಳ ಕೈಯಲ್ಲಿ ಸಾಯೋ ಹಾಗೆ ಮಾಡ್ತಾ ಇದೀಯ ದೇವ್ರೆ ಅಂತ ಕಣ್ಣೀರಾಕ್ತ. ಇಷ್ಟೊತ್ತು ಅದೆಲ್ಲಿದ್ನೋ ರತ್ನ, ನನ್ನ ಸಾವು ಹತ್ರ ಬರ್ತಾ ಇದೆ ಅನ್ನುವಷ್ಟರಲ್ಲಿ ಯಾರೋ ಒಬ್ಬ ವ್ಯಕ್ತಿ ಜೊತೆಗೆ ಬಂದ. ಆ ವ್ಯಕ್ತಿ ಕೈಯಲ್ಲಿ ಸ್ವಲ್ಪ ಬೂದಿ ಹಾಗೆ ಬೇರೆ ಬೇರೆ ವಸ್ತುಗಳಿದ್ವು. ಅದರಿಂದನೇ ಆ ವ್ಯಕ್ತಿ ಮಂತ್ರವಾದಿ ಅನ್ನೋ ಥರ ಕಾಣ್ತಾ ಇದ್ದ. ಆ ವ್ಯಕ್ತಿ ಸ್ಮಶಾನದೊಳಗೆ ಬರ್ತಾ ಇದ್ದಂತೆ ಎಲ್ಲ ಆತ್ಮಗಳು ಕಿರುಚಾಡೋಕೆ ಶುರು ಮಾಡಿದ್ವು. ಆ ವ್ಯಕ್ತಿ ಹೇಳಿದ ಕೆಲವು ಮಂತ್ರದ ಶಕ್ತಿಗೆ ಹೆದರಿ ತಮ್ಮ ತಮ್ಮ ಸಮಾಧಿಯೊಳಗೆ ಪ್ರೇತಾತ್ಮಗಳೆಲ್ಲ ಹೋದವು. ನಂತರ ಆ ವ್ಯಕ್ತಿ ಪೂರ್ಣನ ಹಣೆಗೆ ಸ್ವಲ್ಪ ಬೂದಿ ಹಚ್ಚಿ, ಇನ್ಯಾವತ್ತೂ ಈ ಕಡೆ ಬರಬೇಡಿ, ಈ ಸ್ಮಶಾನದಲ್ಲಿ ಭಯಾನಕ ಆತ್ಮಗಳಿವೆ ಅಂತ ಬುದ್ಧಿ ಹೇಳ್ತಾ ಅಲ್ಲಿಂದ ನಮ್ಮನ್ನ ಹೊರಗಡೆ ಕರ್ಕೊಂಡು ಬರ್ತಾರೆ. ಪೂರ್ಣನ ಮೈಯಲ್ಲೆಲ್ಲ ಮೂಳೆಗಳು ಪುಡಿ ಪುಡಿಯಾದಂಥ ಅನುಭವ ಆಗ್ತಾ ಇತ್ತು. ಕೊನೆಗೆ ಆ ವ್ಯಕ್ತಿಗೆ ನಮಸ್ಕರಿಸಿ ಹೇಗೋ ಲಾರಿ ಇದ್ದ ಕಡೆ ಕುಂಟುತ್ತಾ ಸಾಕ್ತಾರೆ. ಲಾರಿ ಹತ್ರ ಬಂದ ಮೇಲೆ ರತ್ನನ ಮುಖ ನೋಡಿ ಪೂರ್ಣ ಕೇಳ್ದ, ನಿನಗೇನಾಗಿಲ್ವಾ ರತ್ನ ಅಂತ. ಅದಕ್ಕೆ ರತ್ನ, ಅಣ್ಣ ಅಲ್ಲಿ ಮಲಗಿದ ಸ್ವಲ್ಪ ಹೊತ್ತಲ್ಲಿ ನನ್ನ ಯಾರೋ ಎತ್ತಿ ಬೇರೆ ಕಡೆ ಬಿಸಾಕಿದಾಗಾಯ್ತು. ಮತ್ತೆ ಎದ್ದು ಬಂದು ಅಲ್ಲೇ ಮಲಗಿದೆ. ಮತ್ತೆ ಅದೇ ಥರ ಆಗಿದ್ರಿಂದ ನನಗೆ ಯಾಕೋ ಸರಿ ಆಗ್ತಾ ಇಲ್ಲ, ಲಾರಿಲಿ ಮಲಗೋಣ ಅಂತ ಇಲ್ಲಿಗೆ ಬಂದೆ. ಇನ್ನೇನು ಮಲಗಬೇಕು ಅನ್ನೋಷ್ಟರಲ್ಲಿ ನಿಮ್ಮ ರಾಧ ಅಂತ ಕೇಳಿಸ್ತು. ನಿಮ್ಮ ಹತ್ರ ಓಡಿ ಬಂದಾಗ ಯಾವುದೋ ಆತ್ಮ ನಿಮ್ಮನ್ನ ಮೇಲೆ ಎತ್ತಿ ಗಾಳಿಯಲ್ಲಿ ತೇಲಿಸ್ತಾ ಇರೋದು ನೋಡಿ ನನಗೆ ಕೈಕಾಲೇ ಆಡಲಿಲ್ಲ. ನಂತರ ಆ ಕಡೆಯಿಂದ ಒಬ್ಬ ಮಂತ್ರವಾದಿ ಬರ್ತಾ ಇದ್ರು, ಅವರನ್ನ ನಿಮ್ಮ ಹತ್ರ ಕರ್ಕೊಂಡು ಬಂದೆ ಅಂತ ಹೇಳ್ದ.
ಸದ್ಯ ಹೇಗೋ ಜೀವ ಉಳೀತು ಅಂತ ನಿಟ್ಟುಸಿರು ಬಿಡ್ತಾ ಪೂರ್ಣ ಲಾರಿ ಸ್ಟಾರ್ಟ್ ಮಾಡಿದಾಗ ಗಂಟೆ ಒಂದಾಗಿತ್ತು. ನನ್ನ ಜೊತೆ ಇಷ್ಟೆಲ್ಲ ನಡೆದಿದ್ದು ಬರೀ 10 ನಿಮಿಷದ ಅವಧಿಯಲ್ಲಿ ಅಂತ ಗೊತ್ತಾದಾಗ ಪೂರ್ಣಗೆ ಮೈ ಜುಮ್ಮೆನಿಸಿತ್ತು. ಇದಿಷ್ಟು ಇವತ್ತಿನ ವಿಡಿಯೋ ಸ್ನೇಹಿತರೆ. ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್, ಶೇರ್, ಕಮೆಂಟ್ ಮಾಡ್ತೀರಾ ಅನ್ನೋ ಭರವಸೆಯಿಂದ ಬೇರೆ ಕತೆ ಜೊತೆ ಮತ್ತೆ ಸಿಗ್ತೀನಿ. Love you, take care, bye bye.